ಮಲೆನಾಡು ರಕ್ಷಣಾ ವೇದಿಕೆ ಸಂಘಟನೆಯ ಅಧ್ಯಕ್ಷರಾದ ಕಲ್ಕುಳಿ ವಿಠಲ್ ಹೆಗ್ಡೆ ಅವರು ಇಂದು ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಹಿಂದಿನ ಬಿಜೆಪಿ ಸಂಸದರಾದ ಶೋಭಾ ಕರಂದ್ಲಾಜೆ ಅವರು ಮಲೆನಾಡಿನ ಗಂಭೀರ ಸಮಸ್ಯೆಗಳಾದ Godavarman Tirumalpad versus supreme court ತೀರ್ಪು, ಕಸ್ತೂರಿ ರಂಗನ್ ವರದಿಗಳು ಮಲೆನಾಡಿನ ರೈತರಿಗೆ ಮಾರಕವಾಗಿದ್ದು, ಈ ವಿಷಯಗಳ ಬಗ್ಗೆ ಸಂಸತ್ತಿನಲ್ಲಿ ಯಾವುದೇ ವಿಷಯಗಳನ್ನು ಪ್ರಸ್ತಾಪಿಸದೆ ಮಲೆನಾಡಿಗರಿಗೆ ಮೋಸ ಮಾಡಿದ್ದಾರೆ. ಹಾಗಾಗಿ ಈ ಬಾರಿ ಮಲೆನಾಡಿನ ಅಭಿವೃದ್ಧಿ ಹರಿಕಾರರಾದ ಜೆಪಿ ಹೆಗ್ಡೆ ಪರ ನಿಂತು ಅವರನ್ನ ಗೆಲ್ಲಿಸಿ ಮಲೆನಾಡಿನ ಉಳಿವಿಗೆ ಕೈ ಜೋಡಿಸಿ ಎಂದು ಮತದಾರರಲ್ಲಿ ವಿನಂತಿ ಮಾಡಿದರು.
ಶ್ರೀನಿವಾಸ ಅವ್ರು ಎಂಥದ್ದು ಶ್ರೀನಿವಾಸ ಪೂಜಾರಿ ಬಗ್ಗೆ ನಮ್ಮದೇನು ಅಭ್ಯ ಆಕ್ಷೇಪಣೆ ಇಲ್ಲ. ಅವರು ಈಗಾಗಲೇ ಕರ್ನಾಟಕದ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಅವರು ಇಲ್ಲಿ ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನು ಸಮರ್ಥವಾಗಿ ಅವರ ಇದರಲ್ಲಿ ಮಾಡ್ಕೊಳ್ಳೋದಕ್ಕೆ ಅವ್ರು ಈಗಲೇ ಅವರಿಗೆ ವೇದಿಕೆ ಇದೆ. ಜಯಪ್ರಕಾಶ್ ಹೆಗಡೆ ಅಂತ ಒಬ್ಬ ಸಂಭಾವಿತ ರಾಜಕಾರಣಿನ ನಾವು ಕಳಿಸೋದ್ರ ಮೂಲಕ ಸೀರಿಯಸ್ ಪ್ರಾಬ್ಲಮ್ ಇದೆ ನಮ್ಮ ಜಿಲ್ಲೆಯಲ್ಲಿ. ನಮ್ಮ ಜಿಲ್ಲೆಯಲ್ಲಿ ಕಾಡಿರೋದ್ರಿಂದ ನಮಗೆ ಏನು ಈ ಗೋದಾವರ್ಮನ್ ತಿರುಮಲ್ಪಾಡ್ ಮತ್ತು ವರ್ಸಸ್ ಯೂನಿಯನ್ ಗೌರ್ಮೆಂಟು ಏನು ಕೇಸಿದೆ, ತೊಂಬತ್ತೈದು ತೊಂಬತ್ತಾರು ಹನ್ನೆರಡು ಹನ್ನೆರಡು ತೊಂಬತ್ತಾರದ ಏನು ಕೇಸಿದೆ, ಅದರದ್ದು ಜಡ್ಮೆಂಟನ್ನ ತಡೆ ಹಿಡಿಯುವ ಹಾಗೆ, ತಡೆ ಹಿಡಿಯೋದಕ್ಕಾಗೋದಿಲ್ಲ, ಅದು ಕೋರ್ಟ್ದು. ಇವರು ಹೊಸ ಒಂದು ಅಮೆಂಡ್ಮೆಂಟ್ ತಂದು ಮಲೆನಾಡನ್ನು ಉಳಿಸದೇ ಇದ್ದರೆ, ಅಮೆಂಡ್ಮೆಂಟ್ ತರದೇ ಇದ್ದರೆ ಮಲೆನಾಡು ಉಳಿಯಲ್ಲ. ಅಮೆಂಡ್ಮೆಂಟ್ ತರುವಂಥ ಸಾಮರ್ಥ್ಯ ಇರೋರು ನಮ್ಮ ಇರೋ ಅಭ್ಯರ್ಥಿಗಳಲ್ಲಿ ಜಯಪ್ರಕಾಶ್ ಹೆಗಡೆ ಅಂತ ನಮ್ಮ ಅಭಿಪ್ರಾಯ. ಆ ಕಾರಣದಿಂದ ನಾವು ಜಯಪ್ರಕಾಶ್ ಹೆಗಡೆಯನ್ನು ಬೆಂಬಲಿಸ್ತೀವಿ ಅಷ್ಟೇ. ಬೆಂಬಲಿಸಿ ಎಲ್ಲರೂ ಅಂತಲೂ ನಾವು ಮನವಿ ಕೂಡ ಮಾಡ್ತಿದ್ವಿ. ಇದು ಅದಿಲ್ಲ, ಈಗ ಇಪ್ಪತ್ತು ವರ್ಷ ಆಯಿತು, ನಾನು ನಿಮ್ಗೆ ತೋರಿಸಿದ್ದೆ, ನಾನು ಅದಕ್ಕೋಸ್ಕರ ಎರಡು ಸಾವಿರದ ಎರಡರಲ್ಲಿ ಒಂದು ಪುಸ್ತಕ ಬರೆದೆ ಅಂತ. ಅದು ಇವತ್ತು ಏನಾಗಿದೆ, ಸೀರಿಯಸ್ ಆಗ್ತಾ ಆಗ್ತಾ ನಿಮಗೆ ಗೊತ್ತಿದೆ, ಇಲ್ಲಿ ಎಷ್ಟು ಜನರಿಗೆ ಇವತ್ತು ಒಂದು ಹಕ್ಕುಪತ್ರ ಮನೆದ ಮಂಜೂರಾಗಿಲ್ಲ, ಜಮೀನಿಗೆ ಹಕ್ಕುಪತ್ರ ಸಿಕ್ಕಿಲ್ಲ, ಸಿಕ್ಕಿದ ಹಕ್ಕುಪತ್ರ ಕೂಡ ರದ್ದಾಗುತ್ತೆ. ಒಂದು ಹಂಡ್ರೆಡ್ ಬೆಡ್ ಆಸ್ಪತ್ರೆಗೆ, ಸರ್ಕಾರಿ ಆಸ್ಪತ್ರೆಗೆ ಶೃಂಗೇರಿಯಲ್ಲಿ ಐದು ಎಕರೆ ಜಾಗ ಕೊಡೋಕ್ಕೆ ಆಗದಿರುವಂಥ ಪರಿಸ್ಥಿತಿ ಉಂಟು ಅಂದರೆ, ಒಂದು ಕೆ ಇ ಬಿಗೆ ಎರಡೂವರೆ ಎಕರೆ ಜಾಗ ಒಂದು ಸಬ್ ಸ್ಟೇಷನ್ಗೆ ಕೊಡೋದಕ್ಕೆ ಇದೆ ಅಂದರೆ ಇನ್ನು ಸಾಮಾನ್ಯ ಜನರಿಗೆ ಸಿಕ್ಕುತ್ತೆ. ಇನ್ನು ವಿಶೇಷ ಹೇಳಬೇಕು ಅಂದರೆ ನಿಮಗೆ ಶೃಂಗೇರಿಯಲ್ಲಿ ಒಂಬತ್ತು ಜನ ಸ್ಟ್ರಿಂಜರ್ ಪತ್ರಕರ್ತರಿದ್ದಾರೆ. ಅವರೆಲ್ಲ ಸೇರಿ ಒಂದು ಕಾಲೋನಿ ಮಾಡಿಕೊಂಡ್ರು. ಹಕ್ಕುಪತ್ರ ನೈಂಟಿ ಫೋರ್ ಸಿ ರದ್ದು ಮಾಡಿ ಅವ್ರ ಮೇಲೆ ಅರಣ್ಯ ಇಲಾಖೆ ಕೇಸ್ ಹಾಕಿದೆ. ನಿಮ್ಮಂಥ ಪತ್ರಕರ್ತರಿಗೆ ಈ ಥರ ಪರಿಸ್ಥಿತಿ ಆದರೆ ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗಿರ್ಬೋದು? ಅದರಿಂದ ಇಲ್ಲಿ ಸಮರ್ಥವಾದವರು ಗೆಲ್ಲಬೇಕು, ನಮ್ಮ ಸಮಸ್ಯೆಗಳು ಬಗೆಹರಿವು.
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರ್ಯಾದ್ ಟೈಮಿಗ್ ಕಟ್ಟಿಲ್ಲ ಅಂದ್ರೆ ಪ್ರತೀ ತಿಂಗ್ಳಿಗೆ ಎರಡು ಪರ್ಸೆಂಟ್ ದಂಡ ಆಗತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡ ಐದರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಸೂಪರ್ ಹಾಗಿದ್ರೆ!
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡ ಎರಡರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi eighteen ಸದಾ ನಿಮ್ಮೊಂದಿಗೆ.